ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು 5ರಿಂದ 6 ವರ್ಷ ಹಿಂದೆ ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸು ಒಂದೇ ಸರಿ ವೇರ್ ಮಾಡಿದೆ. ಅದು ಯಾವ ರೀತಿ ಆಯಿತು ಅಂತಂದರೆ, ಯಾಕಂದರೆ ನಾನು ಕಲ್ತಿದ್ದು ಫಸ್ಟ್ ಟೈಮ್. ನಾನು ಇದು ಮಿನಿಮಮ್ ಏನಲ್ಲ ಅಂದರೆ ಒಂದು 10ರಿಂದ 11 ಬ್ಲೌಸ್ ಏನೋ ಅಂತ ಅನ್ಕೋತೀನಿ. ನಾನು ಕಲ್ತ ಮೇಲೆ ಇದು 11ನೇ ಬ್ಲೌಸ್ ಅಂತ ಅನ್ಕೋತೀನಿ ಇದು ಸ್ಟಿಚಿಂಗ್ ಮಾಡಿದ್ದು ನಾನು. ಯಾಕಂತಂದರೆ ನಾನು ಡೈರೆಕ್ಟಾಗಿ ಬ್ಲೌಸೇ ಕಲ್ತಿರೋದ್ರಿಂದ ನನಗೆ ಯಾವುದ್ರ ಕಡೆಯೂ ಗಮನ ಹರಿಸ್ಲಿಲ್ಲ. ನಾನಿಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ, ಖಂಡಿತವಾಗ್ಲೂ ಎಷ್ಟು ಮಿಸ್ಟೇಕ್ ಇದೆ ಅದರಲ್ಲಿ. ಇವಾಗ ನೋಡ್ತಾ ಇದ್ದರೆ ನಗು ಬರ್ತಾಯಿದೆ, ಇದು ನಾನಾ ಬ್ಲೌಸ್ ಹೊಲ್ದಿರೋದು ಅಂತ. ನಾನು 2-3 ಬ್ಲೌಸ್ ಸ್ವಲ್ಪ ಹಾಳು ಮಾಡಿದೆ. 4ರಿಂದ 5ನೇ ಬ್ಲೌಸು ಸ್ವಲ್ಪ ಪರವಾಗಿಲ್ಲ. ಇದು ನೋಡ್ತಾ ಇರ್ಬೋದು 11ನೇ ಬ್ಲೌಸು ಎಷ್ಟು ಮಿಸ್ಟೇಕ್ ಇದೆ ಅಂತ. ಸ್ವಲ್ಪ ಡಿಸೈನ್ ಎಲ್ಲ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಬಟ್ ಏನಪ್ಪ ಅಂತಂದರೆ ಸೈಡ್ ಫಿಟ್ಟಿಂಗು ಮತ್ತು ಮೈ ಅಳತೆ ಆಗಿರ್ಬೋದು, ಲೆಂತ್ ಆಗಿರ್ಬೋದು, ಎಲ್ಲನೂ ಗಮನ ಹರಿಸ್ಲಿಲ್ಲ. ನೋಡ್ತಿರ್ಬೋದು ಯಾವ ರೀತಿ ಇದು ಬಂದಿದೆ ಅಂತ. ಫ್ರಂಟಲ್ಲಾದರೆ ಒಂಚೂರು ಹೆಚ್ಚಿನೇ ಇದೆ, ಪರವಾಗಿಲ್ಲ, ಇದು ನಡೆಯುತ್ತೆ. ಬಟ್ ಏನು ಮಿಸ್ಟೇಕ್ ಆಗಿದೆ ಅಂತಂದರೆ ನೆಕ್ಕು ಜಾಸ್ತಿ ತೊಗೊಂಡಿಲ್ಲ, ನೆಕ್ ಬಿಡ್ತು ಜಾಸ್ತಿ ತೊಗೊಂಡಿಲ್ಲ, ಮತ್ತು ಬ್ರಾಡು ಕೂಡ ಇಲ್ಲ ನನಗೆ ಈ ಬ್ಲೌಸಲ್ಲಿ. ಏನು ಬ್ರಾಡಿಲ್ಲ, ಶೇಪ್ ಕೂಡ ತೆಗೆದಿಲ್ಲ. ಫ್ರಂಟಲ್ಲಾಗಿರ್ಬೋದು, ಬ್ಯಾಕಲ್ಲಾಗಿರ್ಬೋದು. ಹಾರ್ಮೋಲು ಕೂಡ ಸ್ವಲ್ಪ ಕಡಿಮೆ ಅನ್ನಂಗೆ ತೊಗೊಂಬಿಟ್ಟಿದ್ದೀನಿ, ಇದನ್ನೇ ತೊಗೊಂಡಿದ್ದೀನಿ. ಫ್ರಂಟಲ್ಲಿ ನೆಕ್ ಕೂಡ ಕಡಿಮೆ ಇದೆ. ಅದಕ್ಕೆ ಈ ಒಂದು ಬ್ಲೌಸನ್ನು ಆಲ್ಟ್ರೇಷನ್ ಮಾಡಬೇಕು ಇವಾಗ. ಯಾವ ರೀತಿಯಪ್ಪ ಅಂತಂದರೆ, ಈ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೀರೆ ತುಂಬ ಚೆನ್ನಾಗಿದೆ, ಈ ಬ್ಲೌಸ್ ನೋಡಿದರೆ ವೇರ್ ಮಾಡೋಂಗಿಲ್ಲ, ಆ ರೀತಿ ಇದೆ. ಅದಕ್ಕೋಸ್ಕರ ನಾನು ಇಲ್ಲಿತ್ತು ಇವಾಗ ಇದನ್ನು ಎಲ್ಲ ಬಿಚ್ಕೋತೀನಿ. ಬಿಚ್ಚಿಬಿಟ್ಟು ನಾವು ಆರಾಮಾಗಿ ಆಲ್ಟ್ರೇಷನ್ ಮಾಡ್ಕೋಬೋದು. ಈ ರೀತಿ ತೊಂದರೆ ಆಯಿತು ಅಂತಂದರೆ ನಾವು ರಿಪೀಟು ಈ ರೀತಿ ಕಂಕ್ಳ ಹತ್ರ ನಮ್ಮ ನೆರಿಗೆ ಬರೋದಾಗಿರ್ಬೋದು, ಉಬ್ಕೊಳ್ಳೋದಾಗಿರ್ಬೋದು, ಮತ್ತು ಸ್ಲೀವ್ಸ್ ಕೂಡ ಲೆಂತ್ ಆಗಿರ್ಬೋದು. ಅದು ತುಂಡಾದರೆ ಏನು ಮಾಡೋಕ್ಕಾಗಲ್ಲ, ಬಟ್ ಸ್ಲೀವ್ಸ್ ಲೆಂತ್ ಆಗಿದ್ದರೆ ನಾವು ಅದನ್ನ ಸ್ವಲ್ಪ ತುಂಡ ಮಾಡ್ಕೋಬೋದು, ಸ್ವಲ್ಪ ಶಾರ್ಟಾಗಿ ಮಾಡ್ಕೋಬೋದು, ಓಕೆನಾ. ಇಲ್ಲಿ ನನಗೆ ಸ್ಲೀವ್ಸ್ ಕೂಡ ಉದ್ದ ಆಯಿತು. ಮತ್ತು ನೋಡ್ತಿರ್ಬೋದು ಫ್ರಂಟಲ್ಲಿ ನೆಕ್ ನನಗೆ ಡೀಪೇ ತೊಗೊಂಡಿಲ್ಲ, ತುಂಬ ಕಡಿಮೆ ನನಗೆ ತೊಗೊಂಡಿದ್ದೀನಿ. ನನಗೆ ಫ್ರಂಟಲ್ಲಿ ಶೇಪ್ ಕೂಡ ತೆಗೆದಿರಲಿಲ್ಲ, ಹಾಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆವಾಗ ಯಾವುದೇ ರೀತಿ ನೆನಪು ಬರೋಲ್ಲ ನಮಗೆ. <laughs> ಫಸ್ಟ್ ಟೈಮ್ ನಾನು ಕಲಿಬೇಕಾದ್ರೆ ನಾನು ಹೇಳಿದ್ನಲ್ವ, ಇದು 10ನೇ ಬ್ಲೌಸು ಅಥವಾ 11ನೇ ಬ್ಲೌಸು ಸ್ಟಿಚಿಂಗ್ ಮಾಡಿರೋದು ನಾನು ಇದನ್ನು. ಇವಾಗ ಇಷ್ಟಕ್ಕೆ ನಾನು ಇವಾಗ ಕಟ್ ಮಾಡಬೇಕು, ಕರೆಕ್ಟಾಗಿ ಇಷ್ಟಕ್ಕೆ ಕಟ್ ಮಾಡ್ಕೊಂಡು ನಾನು ಇಲ್ಲಿ ಬ್ರಾಡ್ ತೆಗಿಬೇಕು. ಶೇಪ್ ಕೂಡ ತೆಗ್ದಿಲ್ಲ ಸ್ನೇಹಿತರೆ. ಇವಾಗ ಅಷ್ಟು ಬಿಚ್ಚೋಣ. ಇವಾಗ ಬಿಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಈ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ಕೋಬೇಕು ಅಂತ. ಇವಾಗ ಜಸ್ಟ್ ಎಲ್ಲ ಬಿಚ್ಕೋತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನಾನು ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಅವಾಗೆಲ್ಲ ನನಗೆ ಹೊಲಿಗೆ ಅಂಶ ಎಷ್ಟು ಇಟ್ಕೋಬೇಕನ್ನೋದು ಗೊತ್ತಾಗ್ತಿರ್ಲಿಲ್ಲ. ಆ ನಾರ್ಮಲ್ಲು ಅಂದರೆ ಇಟ್ಕೋತೀವಿ ಇವಾಗಾದರೆ, ಬಟ್ ಅವಾಗ ಏನಪ್ಪ ಅಂದರೆ ಸುಮ್ಮನೆ ಹೊಲಿಬೇಕಷ್ಟೇ. ಅಷ್ಟು ಬಿಟ್ಟರೆ ಮೈಂಡಲ್ಲಿ ಈ ಹೊಲಿಗೆ ಅಂಶ ಎಷ್ಟಕ್ಕೆ ಇಟ್ಕೋಬೇಕು ಈ ಒಂದು ಬಟ್ಟೆಗೆ, ಈ ಒಂದು ಬ್ಲೌಸ್ಗೆ ಅಂತ ಮೈಂಡಲ್ಲಿ ಏನೂ ಬರ್ತಾ ಇರಲಿಲ್ಲ. ನಾವು ಯಾಕಂದರೆ ಸ್ಟಾರ್ಟಿಂಗು ಎಷ್ಟು ಮಿಸ್ಟೇಕ್ ಮಾಡಿರ್ತೀವಿ ಅಂತಂದರೆ ತುಂಬ ಒಂದು ಮಿಸ್ಟೇಕನ್ನು ಮಾಡಿರ್ತೀವಿ. ಯಾಕಂತಂದರೆ ನಾನು ಯಾರ ಹತ್ರ ಆದರೂ ಎಳ್ಸ್ಕೊಂಡು ಕಲ್ತಿರೋದಾದರೆ ಗೊತ್ತಾಗ್ತಿತ್ತು, ಗಡನಾಗಿ ಫ್ಲ್ಯಾಶ್ ಮಾಡ್ಕೊತ ಇದ್ದೆ ನಾನು. ಯಾರ ಹತ್ರನೂ ಕಲ್ತಿಲ್ಲ, ಎಲ್ಲೂ ಹೋಗಿಲ್ಲದೆ ಕಾರಣಕ್ಕೆ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ. ಅದು ಒಂದು ಪ್ರಾಬ್ಲಮ್ಮು. ಸ್ವಲ್ಪ ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅಂದ್ಕೊಂಡೆ ನಾನು ನನ್ನ ಪ್ರಕಾರ. ಬಟ್ ಹೊರಗಡೆ ಹೋಗಿದ್ದರೆ ಇನ್ನೂ ಬೇಗ ಕಲಿತಾ ಇದ್ನ ಏನೋ ಅಂತ ಗೊತ್ತಿಲ್ಲ. ಆದರೆ ನಮಗೆ ಫೋನಲ್ಲಿ ಎಲ್ಲ ತಿಳಿಸ್ಕೊಡ್ತಾರೆ, ಬಟ್ ನಾವು ತಿಳ್ಕೊಂಡಿರ್ಬೇಕಲ್ಲ ಯಾವುದಕ್ಕೆ ಯಾವುದನ್ನು ಯಾವ ರೀತಿ ಸ್ಟಿಚಿಂಗನ್ನು ಮಾಡಬೇಕು ಅಂತ ತಿಳ್ಕೊಂಡಿರ್ಬೇಕಲ್ವ. ಅದೇನು ಗೊತ್ತಿಲ್ಲದೇ ಸುಮ್ಮನೆ ಬ್ಲೌಸನ್ನು ಆಕಾರ ಮಾಡಿಬಿಟ್ರೆ ಅದು ಹೆಂಗೆ ಆಗುತ್ತೆ ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲನೂ ಸ್ಲೀವ್ಸ್ ಆಗಿರ್ಬೋದು, ಮತ್ತು ಫಿಟ್ಟಿಂಗ್ ಏನು ಮಾಡ್ಕೊಂಡಿವಲ್ವ ಅದಷ್ಟು ಬಿಚ್ಕೊತಾ ಇದ್ದೀನಿ. ನಿಮಗೇನಾದರೂ ಈ ರೀತಿ ಬ್ಲೌಸು ಈ ರೀತಿ ತೊಂದರೆ ಆಗ್ತಿದೆ, ಏನು ಮಾಡಬೇಕು, ಚೆನ್ನಾಗಿದೆ ಬ್ಲೌಸು ಬಟ್ ಸೀರೆ ಚೆನ್ನಾಗಿದೆ ಅಂತ ಏನಾದರೂ ಮೈಂಡಲ್ಲಿ ಇತ್ತು ಅಂತಂದರೆ ನೀವು ಈ ರೀತಿ ಎಲ್ಲ ಬಿಚ್ಕೊಂಡು ನೀಟಾಗಿ ಮನೇಲಿ ಏನಾದರೂ ಮಿಷಿನ್ ಇತ್ತು ಅಂತಂದರೆ ಆರಾಮಾಗಿ ಆಲ್ಟ್ರೇಷನ್ ಮಾಡ್ಕೊಬೋದು, ವೇರ್ ಮಾಡ್ಬೋದು ಸ್ನೇಹಿತರೆ. ನೋಡ್ತಿರ್ಬೋದು, ಈ ಸ್ಲೀವ್ಸಿಗೆ ಶೇಪ್ ಕೂಡ ಸರಿಯಾಗಿ ತೆಗೆದಿಲ್ಲ ನಾನು. ತೆಗ್ದೀನಿ ಸುಮ್ಮನೆ, ತೆಗಿಬೇಕಾ ತೆಗ್ದಿದ್ದೀನಿ, ಎಷ್ಟು ತೆಗಿಬೇಕಂತಲೇ ಗೊತ್ತಿಲ್ಲ, ಸುಮ್ಮನೆ ತೆಗ್ದಿದ್ದೀನಿ ಅಷ್ಟೇ. ನಮಗೆ ಫ್ರಂಟು ನಾರ್ಮಲ್ಲು ಅಂದರೆ ಫ್ರಂಟಲ್ಲಿ ನೆಕ್ ಕೂಡ ನಮ್ಗೆ ಕಡಿಮೆ ಇದೆ ಅಲ್ವಾ, ಅದನ್ನು ಕೂಡ ನಾನು ಕಟ್ ಮಾಡ್ಕೋಬೇಕು. ನೋಡೋಣ ಯಾವ ರೀತಿ ರೆಡಿ ಆಗುತ್ತೆ ಅಂತಂದ್ಬಿಟ್ಟು. ಇವು ಎರಡು ಕಡೆ ನಾನು ಬಿಚ್ಕೊಂಡಿದ್ದೀನಿ, ಎರಡು ಸ್ಲೀವ್ಸ್ ಬಿಚ್ಕೊಂಡಿದ್ದೀನಿ. ಶೇಪ್ ತೆಗಿಬೇಕು ಇವಾಗ. ಶೇಪ್ ತೆಗೆದ್ರೆ ನಮಗೆ ಒಂದು ರೀತಿಲಿ ಬ್ಲೌಸು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು, ಒಪ್ಕೊಳ್ಳುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಫ್ರಂಟಲ್ಲಿ ನೆಕ್ ಕೂಡ ಕಡಿಮೆ ಇರೋದ್ರಿಂದ ಬ್ಲೌಸು ಚೂರು ಕೂಡ ಚೆನ್ನಾಗಿ ಕಾಣಿಸ್ತಿರಲಿಲ್ಲ. ಒಂದೇ ಸರಿ ವೇರ್ ಮಾಡದೆ ಬಿಟ್ಟು ಬಿಟ್ಟೆ ಸ್ನೇಹಿತರೆ, ತಿರ್ಗಾ ಈ ಒಂದು ಬ್ಲೌಸು ವೇರ್ ಮಾಡಲೇ ಇಲ್ಲ ನಾನು. ಇವಾಗ ಮತ್ತು ಹಾರ್ಮೋಲ್ ಡೌನಿಂಗ್ ಕೂಡ ನನಗೆ ತುಂಬ ಚೆನ್ನಾಗಿ ತೆಗ್ದಿಲ್ಲ, ಕಡಿಮೆ ಅಂದರೆ ತುಂಬ ಕಡಿಮೆನೇ ತೆಗ್ಕೊಂಡಿದ್ದೀನಿ ಹಾರ್ಮೋಲ್ ಡೌನಿಂಗು. ಅದು ಒಂದು ಪ್ರಾಬ್ಲಮ್ ಆಗ್ತಿದೆ, ಕಂಕ್ಳ ಹತ್ರ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬಿಚ್ಚಿಬಿಟ್ಟು ಎಲ್ಲ ರಿಪೇರಿ ಮಾಡೋಣ ಅಂತಂದ್ಬಿಟ್ಟು ಕೂತ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವಾಗೆಲ್ಲನೂ ಬಿಚ್ಕೊಂಡಿದ್ದೀನಿ. ಇವಾಗ ಆಗುತ್ತೆ ನೋಡಿ, ಹೆಂಗೆ ವೇರ್ ಮಾಡಿದರೆ ಹಂಗಾಗುತ್ತೆ ಬ್ಲೌಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಮಿಸ್ಟೇಕ್ಗಳಂದರೆ ಇವಾಗ ಗೊತ್ತಾಗುತ್ತೆ ನಮಗೆ, ಎಲ್ಲ ಪರ್ಫೆಕ್ಟಾಗಿ ಕಲ್ತೀವಿ ಅಂದಮೇಲೆ ಗೊತ್ತಾಗುತ್ತೆ ನಾವು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ ಎಲ್ಲೆಲ್ಲಿಲ್ಲ ಅಂತಂದ್ಬಿಟ್ಟು. ಇವಾಗ ನಾನಿಲ್ಲಿ ಶೇಪ್ ತೆಗೆದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಸ್ಟಿಚಿಂಗ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾಕಂತಂದರೆ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತಂದ್ಬಿಟ್ಟು. ಯಾಕಂತಂದರೆ ಎಲ್ಲ ವೀಡಿಯೋ ಇದರಲ್ಲೇ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ಎರಡು ಫ್ರಂಟು ಬ್ಯಾಕು ಡಿವೈಡ್ ಮಾಡ್ಕೊತೀನಿ. ಯಾಕಂತಂದರೆ ಶೋಲ್ಡ್ರು ಕೂಡ ನನಗೆ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಏನು ಮಾಡ್ತಿದ್ದರೆ ತುಂಬ ಭಯ ಅಂದರೆ ತುಂಬ ಭಯ ಆಗ್ತಿತ್ತು. 2 ಇಂಚ್ ಇಟ್ಕೊಂಡ್ರೆ ನೆಕ್ ಬಿಡ್ತು, ಎಲ್ಲೇ ಭುಜ ಜಾರುತ್ತೋ ಏನೋ, ಅದು ಒಂದು ಮೈಂಡಲ್ಲಿತ್ತು. ಎಲ್ಲನೂ ಲೆಕ್ಕಾಚಾರ ಆಗ್ತಿದ್ದೆ. 2 ಇಂಚ್ ಇಟ್ಕೊಂಡ್ರೆ ಆ ಭುಜ ಜಾರುತ್ತೆ ಏನೋ ಅಂತ ಡೌಟು. ಮತ್ತು ತುಂಬ ಲೆಂತ್ ಇಟ್ಕೊಂಡ್ರೆ ಫ್ರಂಟು ಬ್ಯಾಕು ನೆಕ್ ಬಿಡ್ತು, ನೆಕ್ಕಿನ ಒಂದು ಲೆಂತು ಅಲ್ಲಿ ಕೂಡ ಭುಜಲ್ಲಿ ಡ್ರಾಪ್ ಆಗುತ್ತೆ ಏನೋ ಅಂತಂದ್ಬಿಟ್ಟು ನಾನೇನು ಮಾಡಿದೆ, 1.5 ಇಂಚಿಗೆಲ್ಲ ಇಟ್ಕೊತಾ ಇದ್ದೆ ನೆಕ್ ಬಿಡ್ತು. 1.5 ಇಂಚಿಗೆ ನೆಕ್ ಬಿಡ್ತು, 3 ಇಂಚಿಗೆ ಶೋಲ್ಡ್ರು, ಆ ರೀತಿ ಬರೀ 4.5 ಇಂಚಿಗೆ ತೊಗೊಂಡ್ರೆ ಶೋಲ್ಡ್ರು, ಟೋಟಲ್ ಶೋಲ್ಡ್ರು, ಅದು ಬ್ಲೌಸ್ ಅನ್ನೋದು ಯಾವ ರೀತಿ ಆಗುತ್ತೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಕಲ್ತು ಪರ್ಫೆಕ್ಟು ಕಲ್ತವರು ಈ ಒಂದು ವೀಡಿಯೋ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನನಗೆ ನಗು ಬರ್ತಾ ಇದೆ. ಇವಾಗ ನೋಡ್ತಾ ಇರ್ಬೋದು, ಅಷ್ಟು ರಿಮೂವ್ ಮಾಡ್ಕೊತೀನಿ. ಮತ್ತು ಹಾರ್ಮೋಲು ಡೌನಿಂಗ್ ಕೂಡ ತೆಗೆದೆ ನಾನು, ಸ್ವಲ್ಪ 2-4 ಪೀಸ್ ಕೂಡ ತೆಗೆದು ಪೀಸನ್ನು ರೆಡಿ ಮಾಡ್ಕೊತಾ ಇದ್ದೀನಿ ಫ್ರಂಟು ಬ್ಯಾಕು ನೋಡಿಕೊಂಡು. ಇದು ಕೂಡ ಅಷ್ಟೇ ಲೆಂತ್ ಆಗ್ಬಿಟ್ಟಿದೆ ಈ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಅನ್ನೋದು ತುಂಬ ಅಂದರೆ ತುಂಬ ಲೆಂತ್ ಆಗಿಬಿಟ್ಟಿದೆ. ಅದು ಲೆಂತ್ ಇರಬಾರ್ದು, ತುಂಬ ಚೆನ್ನಾಗಿ ಕಾಣಿಸಲ್ಲ ಅದು. ಲೆಂತ್ ಆಗಿಬಿಟ್ರೆ ಚೆನ್ನಾಗೇ ಕಾಣಿಸಲ್ಲ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಒಂದು ಉಕ್ಸು ಆಗುವಷ್ಟು ನಾನು ಜಾಗ ಬಿಟ್ಕೊಂಡೆ ಅಲ್ಲಿ, ಯಾಕಂದರೆ ಅದರಲ್ಲಿ ನಮಗೆ ಕಡಿಮೆ ಬೇರೆ ಇದೆ ನೆಕ್ಕು, ಅದಕ್ಕೋಸ್ಕರ ತೆಗೆದಿದ್ದೀನಿ. ಇನ್ನೂ ಒಂಚೂರು ತೆಗಿಯೋಣ, ಕಡಿಮೆ ಅಂತ ಅನ್ನಿಸ್ತು ನನಗೂ ಕೂಡ. ಇನ್ನೂ ಒಂಚೂರು ತೆಗೆದು ಶೇಪನ್ನು ಕೊಟ್ಕೊಳ್ಳೋಣ. ಇವಾಗ ನೋಡಿ ಬ್ಲೌಸನ್ನು ಆಕಾರಕ್ಕೆ ಬಂತು ಒಂದು ಸ್ವಲ್ಪ. ಇವಾಗ ಫ್ರಂಟಲ್ಲಿ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಇಷ್ಟುದ್ದ ಬೇಕು ನಮಗೆ ಲೆಂತು, ಸ್ಲೀವ್ಸ್, ಇದು ನೆಕ್ ಅನ್ನೋದು ಇಷ್ಟುದ್ದ ಬೇಕು, ಉದ್ದ ಇರಬೇಕು. ಇವು 6.5 7 ಇಂಚುವರೆಗೂ ನಮಗೆ ಬೇಕೇ ಬೇಕಾಗುತ್ತೆ. ನೋಡಿದ್ರಲ್ವ, ಈ ರೀತಿ ತೆಗ್ದಿದ್ದೀನಿ. ಇವಾಗ ಬ್ಯಾಕಲ್ಲಿ ಕೂಡ ನಾನು ತೆಗಿಬೇಕಾಗುತ್ತೆ. ಈ ರೀತಿ ನೀವು ಕೂಡ ರೆಡಿ ಮಾಡಿ ಉಟ್ಕೋಬೋದು. ಹಳೇ ಬ್ಲೌಸ್ ಇತ್ತು ಅಂದರೆ ಮನೆಯಲ್ಲಿ ಮತ್ತೆ ಯೂಸ್ ಮಾಡ್ಕೋಬೋದು, ಈ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ಅಪ್ಪಿ ತಪ್ಪಿಯೂ ನಿಮ್ಮ ಮನೇಲಿ ಏನಾದರೂ ಮಿಷಿನ್ ಇತ್ತು ಅಂತಂದರೂ ಕೂಡ ನೀವು ಆರಾಮಾಗಿ ರೆಡಿ ಮಾಡಿ ಉಟ್ಕೋಬೋದು. ಓಲ್ಡ್ ಬ್ಲೌಸು ಮತ್ತು ನ್ಯೂ ಯೂಸು ಅಂತಂದ್ಬಿಟ್ಟು ಓಲ್ಡ್ ಆಗಿರೋ ಬ್ಲೌಸು, ನಾವು ಬಿಸಾಕಿರೋ ಬ್ಲೌಸನ್ನು ಮತ್ತೆ ರೀಓಪನ್ ಮಾಡಿಕೊಂಡು ರೀಯೂಸ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಬ್ಲೌಸ್ ಸಾಕ್ಷಿ ಅಂತಲೇ ಹೇಳ್ಬೋದು.